Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನವಚೈತನ್ಯ ಸೇವಾ ಸಮಿತಿ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಭಾಲ್ಕಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಬಸವೇಶ್ವರ ವೃತ್ತ ಮೂಲಕ ತಹಶೀಲ್ದಾರ್ ಕಚೇರಿ ಕಚೇರಿಗೆ ಪ್ರತಿಭಟನಾ ರ್ಯಾಲಿಯು ತಲುಪಿತು. ಆಗಸ್ಟ್ ತಿಂಗಳ ಕೊನೆಯಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಭಾಲ್ಕಿ ತಾಲೂಕಿನ ಸುಮಾರು ಮೂವತ್ತೈದು ಸಾವಿರ ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಉದ್ದು, ಹೆಸರು, ಸೋಯಾ, ತೊಗರಿ ಮತ್ತು ಕಬ್ಬು ಬೆಳೆಗಳು ಹಾನಿಗೊಳಗಾಗಿವೆ. ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ವರದಿ ಪ್ರಕಾರ ಸುಮಾರು ಮೂವತ್ತ್ಮೂರು ಸಾವಿರ ಎಕರೆ ಜಮೀನಿನಲ್ಲಿಯೂ ಬೆಳೆ ಹಾನಿಯಾಗಿದೆ ಎಂದು ದೃಢಪಡಿಸಿದೆ. ಇನ್ನು ಈ ವೇಳೆ ಮಾತನಾಡಿದ ಡಿ ಕೆ ಸಿದ್ದರಾಮ್ ಅವರು, ಅತಿವೃಷ್ಟಿ ಪರಿಣಾಮವಾಗಿ ರೈತರು ಭಾರೀ ತೊಂದರೆ ಅನುಭವಿಸುತ್ತಿದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡಲೇ ತುರ್ತು ಪರಿಹಾರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ರೈತರ ಪ್ರಮುಖ ಬೇಡಿಕೆಗಳು: ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಬೆಳೆ ವಿಮೆ ಕಂಪನಿಗಳೊಂದಿಗೆ ಸಭೆ ನಡೆಸಿ ರೈತರಿಗೆ ತಕ್ಷಣ ಹೆಚ್ಚಿನ ವಿಮೆ ಸಹಾಯ ದೊರಕುವಂತೆ ಮಾಡಬೇಕು. ವಿಮೆ ಕಂಪನಿಗಳ ದಲ್ಲಾಳಿ ಪದ್ಧತಿ ಮತ್ತು ಅನಾವಶ್ಯಕ ವಸೂಲಿ ತಕ್ಷಣ ನಿಲ್ಲಿಸಬೇಕು. ಕಾರಂಜಾ ಜಲಾಶಯದಿಂದ ನೀರು ಬಿಟ್ಟಾಗ ಸಮಸ್ಯೆ ಎದುರಿಸುತ್ತಿರುವ ದಾಡಗಿ, ನಿಡೇಬಾನ್, ಆನಂದವಾಡಿ ಮತ್ತು ಇಂಚೂರ ಸೇತುವೆಗಳ ಎತ್ತರವನ್ನು ಹೆಚ್ಚಿಸಬೇಕು. ತಾಂತ್ರಿಕ ತೊಂದರೆ ಎದುರಿಸುತ್ತಿರುವ ಕೊಂಗಳಿ ಸೇತುವೆ ಬಳಿಯಲ್ಲಿ ತಡೆಗೋಡೆ ನಿರ್ಮಿಸಬೇಕು. ಜಿಲ್ಲೆಯಲ್ಲಿ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆಯವರು ಮುಖ್ಯಮಂತ್ರಿಯವರ ಬಳಿ ಐನೂರು ಕೋಟಿ ರೂಪಾಯಿ ಅನುದಾನಕ್ಕಾಗಿ ಮನವಿ ಸಲ್ಲಿಸಿದ್ದಾರೆ. ಅದರ ಮಂಜೂರಾತಿ ತಕ್ಷಣವಾಗಿ ಮಾಡಿಸಲು ಒತ್ತಾಯಿಸಿದರು. ಇನ್ನು ನೂರು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಿಸಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ತಕ್ಷಣ ಪುನರಾರಂಭಿಸಬೇಕು. ನವ ಚೈತನ್ಯ ಸೇವಾ ಸಮಿತಿಯು ಈ ವೇಳೆ ಈ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿತು. ಇನ್ನು ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿಯ ಪರವಾಗಿ ಮಾತನಾಡಿದ ನಾಯಕರು ಬೇಡಿಕೆಗಳನ್ನು ತಕ್ಷಣ ಬಗೆಹರಿಸಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಬೇಡಿಕೆಗಳಿಗೆ ಸ್ಪಂದನೆ ಸಿಗದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟರು. ಸೇವಾ ಸಮಿತಿ ಅಧ್ಯಕ್ಷ ಶರದ್ ದುರ್ಗಾಳೆ, ಉಪಾಧ್ಯಕ್ಷ ಕೈಲಾಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಜಯರಾಜ್ ಕೊಳ್ಳ, ಸದಸ್ಯರು ಕಿಶನ್ ರಾವ್ ಪಾಟೀಲ್, ಕೆಡಿ ಗಣೇಶ್, ಡಿಕೆ ಸಿದ್ದರಾಮ್, ಗುಣವಂತರಾವ್ ಸಿಂಧೆ, ಶಿವಕುಮಾರ್ ಸಜ್ಜನಶೆಟ್ಟಿ, ಶಿವಾಜಿ ಮೇತ್ರೆ, ವಿನೋದ್ ಕಾರಾಮುಂಗೆ, ಬಿಬಿಶಾನ್ ಬಿರಾದಾರ್, ಶಿವು ಅನದೂರೆ, ಸಂಗಮೇಶ್ ಟೆಂಕಾಳೆ, ಕೈಲಾಶ್ ಪಾಟೀಲ್, ಶಿವನಿ, ಸಂದೀಪ್ ಪರಶನ್ನೆ, ಮಲ್ಲಪ್ಪ ದೇಶ್ಮುಖ್, ರಾಜಶೇಖರ್ ಶೇರಿಕರ್, ಶ್ರೀಧರ್ ಸಿರ್ಸೆ, ಸುಕೇಶ್ ರೆಡ್ಡಿ, ನವನಾಥ್ ಪಾಟೀಲ್, ಸುಭಾಷ್ ಮಾಶೆಟ್ಟೆ, ಭಾಸ್ಕರ್ ಪವಾರ್, ಜಗದೀಶ್ ಬಿರಾದಾರ್, ಸಂಗಮೇಶ್ ಭೂರೆ, ಸೋಮನಾಥ್ ಟೋಕ್ರೆ, ಪ್ರಶಾಂತ್ ಮೋರೆ, ಕನಕ ಮಲ್ಲೇಶಿ, ಗಣೇಶ್ ಪಾಟೀಲ್ ಸೇರಿದಂತೆ ಇನ್ನಿತರ ರೈತ ಮುಖಂಡರು, ಸಂಘಟನೆಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಅಂತ ನಾನು ಇವತ್ತಿನ ಸಂದರ್ಭದಲ್ಲಿ ವಿನಂತಿ ಮಾಡ್ಲತ್ತೀನಿ. ಬಹಳ ಕಷ್ಟಪಟ್ಟು ಕಾರ್ಖಾನೆಗಳು ಸ್ಥಾಪನೆ ಮಾಡಿದ್ದಾರೆ. ಭೀಮಣ್ಣ ಖಂಡ್ರೆ ಅವರು, ಗುರುಬಸಪ್ಪ ಖೇಣಿ ಅವರು, ರಾಮಚಂದ್ರ ವೀರಪ್ಪ ಅವರು ಎಲ್ಲರೂ ಕಷ್ಟಪಟ್ಟಿದಾಗ ಬಿ ಎಸ್ ಎಸ್ ಕೆ ತಯಾರಾಗಿದೆ. ಭೀಮಣ್ಣ ಖಂಡ್ರೆ ಅವರು, ಕಿಸಾನ್ ರಾವ್ ಪಾಟೀಲ್ ಇಂಚುರ್ಕರ್ ಅವರು ಎಲ್ಲರೂ ಕಷ್ಟಪಟ್ಟಿದ ಮೇಲೆ ಹದಿನಾಲ್ಕು ವರ್ಷ ನಂತರ ಮಹಾತ್ಮ ಗಾಂಧಿ ತಯಾರಾಗಿದೆ. ಗುರುಪಾದಪ್ಪ ನಾಗಮಾರಪಳ್ಳಿ ಅವರು ಹದಿನೆಂಟು ವರ್ಷ ಸಂಘರ್ಷ ಮಾಡಿದ ಮ್ಯಾಗ ನಾರಂಜ ಶುಗರ್ ಫ್ಯಾಕ್ಟರಿ ತಯಾರಾಗಿದೆ. ಆ ಕಾರ್ಖಾನೆಗಳು ಉಳಿದ್ರು ಮಾತ್ರ ಈ ರೈತರು ಉಳಿಲಿಕ್ಕೆ ಸಾಧ್ಯ ಅದ. ನೀವು ಒಂದ್ ವೇಳೆ ರೈತರು ಸೇವಾ ಮಾಡಲ್ ಹೋದ್ರಿ, ಇವತ್ ಸಿರ್ಫ್ ಇದೇ ಅಧಿಕಾರ ಗುಂಗಿನಾಗ ಉಳಿದ್ರಿ ಅಂದ್ರ, ನೀವು ಮುಂದೆ ಓಟಿಗೆ ದಸ್ ಹಜಾರ್ ರೂಪಾಯಿ ಬೇಗ ಖರ್ಚು ಮಾಡಿದ್ರಿ ಅಂದ್ರ ನೀವು ಡುಬ್ಕಿ ಹೊಡೆದು ಘಟ್ಟದ ಎಂಬ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕ ನಾ ಯಾವ ರಾಜಕೀಯ ಮಾತಾಡ್ಲತ್ತಿಲ್ಲ. ನಾ ಮೊದ್ಲೇ ಡಿಕ್ಲೇರ್ ಮಾಡೀನಿ, ನಾ ಯಾವ ಎಲೆಕ್ಷನ್ ನಿಂದಿರ್ಲತ್ತಿಲ್ಲ ಅಂತ ಹೇಳಿ. ನಾ ನೇರವಾಗಿ ಹೇಳೀನಿ, ನಾ ಶ್ರೀಕೃಷ್ಣ ಕೆಲಸ ಮಾಡವಿದ್ದೀನಿ ಅಂತ ಹೇಳಿ. ನನಗೆ ಆಸೆ ಉಳಿದಿಲ್ಲ, ಏನಾರ ತಿಳ್ಕೊಳತ್ತಿರ್ಬೇಕು, ಡಿ ಕೆ ಸಿದ್ದರಾಮ್ ಮತ್ತೇನೋ ಚಾಲೂ ಮಾಡ್ಯಾನ್ರಿ ಅಂತೇಳಿ. ಚಾಲೂ ಮಾಡಿ ನಿಮ್ ಕನ್ಫ್ಯೂಷನ್ಗಳು ನಿಮ್ ತಲೆಗೆ ಇಟ್ಕೊಳ್ಳಿ. ನನಗ್ ಜನರ ಸೇವಾ ಮಾಡದ ದೇವ್ರೆಲ್ಲಾ ಮತ್ತೆ ಒಳ್ಳೇದ್ ಮಾಡ್ಯಾನ, ಎಲ್ಲಾ ರೀತಿ ಆನಂದಿದ್ದೇನೆ. ನನಗೆ ಈ ಭಾಲ್ಕಿ ತಾಲೂಕಾ ಜನ ಎಷ್ಟ್ ಎತ್ಕೊಂಡ್ ಕುಣಿಬೇಕು ಕುಣದ, ಎಷ್ಟ್ ಮೆರೆಸ್ಬೇಕು ಮೆರೆಸಿದಾರ, ಇಡೀ ರಾಜ್ಯ ತುಂಬಾ ಮೆರೆಸಿದಾರ. ನನಗೆ ಯಾವ ಆಸೆ ಉಳಿದಿಲ್ಲ. ನನಗೆ ಈ ಜನರ ಕಷ್ಟಗಳು ಬಂದಾಗ ಈ ಸೇವಾ ಸಮಿತಿ ಶರತ್ ದುರ್ಗಡೆ ನಿಮ್ ಟೀಮ್ ನೀವ್ ಏನ್ ಕೆಲಸ ಮಾಡ್ತೀರಿ ನಿಮ್ಮ ತನ ಮನ ಧನದಿಂದ ನಾ ಸಹಾಯ ಮಾಡವಿದ್ದೀನಿ. ಅದಕ್ಕೆ ನಾವ್ ಹೇಳಿದೆ ಯಾವ ಪೊಲಿಟಿಕಲ್ ಪಾರ್ಟಿ ಬೇಡಪ್ಪ, ಅಲ್ಲಿ ಹೋದ್ರು ಮಾತ್ ಪ್ರೋಟೋಕಾಲ್ ಇರ್ತದೆ. ಅವ್ರ ಫೋಟೋ ಯಾಕೆ ಹಾಕಿಲ್ಲ, ಇವ್ರಿಗೆ ಯಾಕೆ ಕರೆದಿಲ್ಲ, ಕೇಡಿ ಗಣೇಶಗೆ ಯಾಕೆ ಮ್ಯಾಕ್ ಕುಡಿದ್ರಿ, ಅವ್ರಿಗೆ ಯಾಕೆ ಕೆಳಕ್ ಕುಡಿದ್ರಿ, ಇವೆಲ್ಲಾ ಸಮಸ್ಯೆಗಳು ನಮಗ್ ಬೇಡ. ನಮ್ಮಲ್ಲಿ ಎಲ್ಲರೂ ಮಾಲಕರು, ನಮ್ಮಲ್ಲಿ ಎಲ್ಲರೂ ಅಧ್ಯಕ್ಷರು, ನಮ್ಮಲ್ಲಿ ಎಲ್ಲರೂ ಉಪಾಧ್ಯಕ್ಷರು. ನಾವು ಸುಮ್ಮನೆ ಒಂದ್ ಮೂಗರ್ ಇರ್ಬೇಕಂತ ಮೂರ್ ಹೆಸರು ಕೊಟ್ಟಿದ್ರು. ಇಲ್ಲಾಂದ್ರೆ ನಮ್ಮಲ್ಲಿ ಇದ್ದಾರಲ್ಲ ನವನಾಥ್ ಪಾಟೀಲ್ ಬಿ ಕಮ್ಮಿ ಇಲ್ಲ, ಶಿವಾಜಿ ಮೇತ್ರಿ ಬಿ ಕಮ್ಮಿ ಇಲ್ಲ, ನಮ್ ಕನ್ನಡದ ಅವನವನೇ ಹೋಗ್ಕೊಂಡು ಡಿ ಸಿ ಏನಂತ ಮೇನ ಮೆಮೊರಂಡಮ್ ಕೊಟ್ಟ. ನಮ್ ಸಂಗಮೇಶ್ ಪುರ ತಂತಾನೆ ಹೋಗೋನ್ ಮೆಮೊರಂಡಮ್ ಕೊಟ್ಟ. ನಮ್ಮಲ್ಲಿ ಇಂಥ ಯುವಕರದ ಅವ್ರದವ್ರ ಅವ್ರ ಜಗದಾಗ ಅವ್ರ ಪ್ರಾಂಗರ. ನಮ್ಗೆ ಯಾರು ನಮ್ ಕಾರ್ಯಕರ್ತರಿಗೆ ಹೇಳೋ ಅವಶ್ಯಕತೆ ಇಲ್ಲ, ಅವರೆಲ್ಲರ ಕಾಳಜಿ ಇದೆ. ಅದಕ್ಕೆ ಈಗ ಈ ಇಲ್ಲಿ ನಮ್ ಶರದವ್ರ ಈ ಕಡೆ ಬರ್ಬೇಕು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ, ತಾವು ಒಳ್ಳೆ ಸರ್ವೆ ಮಾಡಿದ್ರಿ ಸಾಹೇಬ್ರೆ. ನಾನ್ ನಿಮ್ಮ ತಾಲೂಕು ಆಡಳಿತಕ್ಕೆ ಅಭಿನಂದನೆ ಹೇಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ರಾಜಕೀಯ ಬೆರೆಸ್ತಕ್ಕಂತ ವ್ಯಕ್ತಿ ಅಲ್ಲ, ಅದು ಬೇಕಾಗಿಲ್ಲ. ಫೋನೇ ಎತ್ತಾ ಇಲ್ಲ, ಟೋಲ್ ಫ್ರೀ ನಂಬರ್ ವೇಸ್ಟ್ ಆಗಿದೆ. ಅವ್ರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಮ ರೈತರಿಗೆ. ಒಂದೇದು, ಎರಡನೇ ದಲ್ಲಾಳಿಗಳ ಸಂಖ್ಯೆ ಹೆಚ್ಚಾಗ್ಯದ. ಅದ್ರಾಗೂ ನೀವು ದೋನ್ಶೆ ಕೊಡ್ರಿ, ಪಾಂಚೆ ಕೊಡ್ರಿ ಅಂತೇಳಿ ನಮ್ಮ ರೈತರ ಬಳಿ ದುಡ್ಡು ವಸೂಲಿಗೆ ಹೇಳ್ದಾರ. ಅದಕ್ಕ ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ವಿಶೇಷ ಗಮನ ಕೊಡ್ಬೇಕು. ಈ ರೀತಿ ಆಗ್ಬಾರ್ದು. ರೈತ ಮೊದಲೇ ಕಷ್ಟದಾಗಿದ್ದಾನೆ, ಅವನು ಹನ್ನೆರಡು ತಿಂಗಳು ಕಷ್ಟಪಟ್ಟು ಬೆಳೆದ್ರೆ ನಾಲ್ಕು ಚೀಲ ಉದ್ದು ಬೆಳೆಸ್ಬೋದು. ಹೈಯೆಸ್ಟ್ ಒಂದ್ ಎಕರದಲ್ಲಿ ಕಿತಿ ಹೋತೆ ಏಕ್ ಎಕರೆ ಚಾರ್ ಚಾರ್ ಪೋತಾ ಹೋತೆ ಬಾರ ಮಹಿನೆ ಈಗ ಏ ತಾರಪ್ಪ ಏನ ಅವ್ರು ಒಂದ್ ವರ್ಷ ದುಡಿದ್ರೆ ಇಪ್ಪತ್ ಸಾವಿರ ಗಳಿಸಕ್ಕ. ಇಪ್ಪತ್ ಸಾವಿರದಾಗ ಈಗ ಹೆಂಗಾಗಿದೆ ಸಾಹೇಬ್ರೆ, ಎಲ್ಲಾ ಗ್ಯಾರಂಟಿ ಸ್ಕೀಮ್ಗಳು ಬಂದ ಕಾರಣಕ್ಕಾಗಿ ನಮ್ಮ ಲೇಬರ್ ಸಹಿತ ಸಿಗ್ತಾ ಇಲ್ಲ ಕೆಲಸ ಮಾಡ್ಲಕ್. ಎಲ್ಲ ಡಬಲ್ ರೊಕ್ಕ ಕೊಟ್ಟು ಲೇಬರ್ ಕೆಲಸ ಮಾಡಂತ ಪರಿಸ್ಥಿತಿ ಇದೆ. ನಾವು ಎಲ್ಲ ಡಬಲ್ ಕೊಡ್ಬೇಕು. ನಾವು ಅಷ್ಟು ಕೊಟ್ಟ ಮ್ಯಾಗನು ನಮಗ್ ಉಳಿದ ನಮ್ಮ ಪದ್ರಾಗೆ ನಾಲ್ಕೈದು ಸಾವಿರ ರೂಪಾಯಿ ಒಂದ್ ಎಕರ್ಕ ಅಂತದ್ರಾಗ ಇಷ್ಟೇನ್ ಲಾಸ್ ಆಗ್ಯದ. ಈ ಟೈಮಿನಾಗ ಸರ್ಕಾರ ಇದು ಕೈ ಹಿಡಿಬೇಕು. ನಮ್ ತಾಲೂಕು ಆಡಳಿತ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ ತಾಲೂಕದವ್ರು ಇದ್ದಿದ್ದು ನಮ್ಗೆ ಖುಷಿ ಅದ, ನಮಗ್ ಖುಷಿ ಅದ. ನಮ್ ತಾಲೂಕದವರೇ ಇಷ್ಟು ರಾಜ್ಯದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದು ನಮಗ್ ಖುಷಿ ಅದ. ಅವ್ರು ಅದರ ಉಪಯೋಗ ತಗೋಬೇಕು, ಈ ಜನಕ್ಕೆ ಲಾಭ ಮಾಡ್ಬೇಕು. ಇಂಥದೇ ಸಂಕಷ್ಟ ಕಾಲದಾಗೆ ನಾವು ಏನಾದ್ರೂ ಅವ್ರಿಗೆ ಸಹಾಯ ಮಾಡತ್ತದ ಇರ್ತದ ಅಂತ ಹೇಳಿ ನಾವೇನು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಅದ್ರ ಪಾಯಿಂಟ್ ಅನ್ನ ಓದ್ತೀರಿ. ಮೊದಲನೇ ಪಾಯಿಂಟ್, ರೈತರ ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಎರಡನೇದು, ಬೆಳೆ ವಿಮೆ ಕಂಪನಿಗಳ ಜೊತೆ ಸಭೆ ನಡೆಸಿ ಕೂಡಲೇ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಸಿಗುವಂತೆ ಮಾಡಬೇಕು. ಮೂರನೇದು, ಬೆಳೆ ವಿಮೆ ಕಂಪನಿಯವರು ರೈತರಿಂದ ಹಣ ವಸೂಲಿ ಮಾಡುವುದು, ದಲ್ಲಾಳಿ ಕೆಲಸ ಮಾಡುವುದು ಕೂಡಲೇ ತಪ್ಪಿಸಬೇಕು. ನಾಲ್ಕನೇದು, ಕಾರಂಜ ಜಲಾಶಯದಿಂದ ನೀರು ಬಿಟ್ಟಾಗ ಸಾಮ ಸಾಕಷ್ಟು ಸಮಸ್ಯೆಗೆ ಒಳಗಾಗುತ್ತಿರುವ ದಾಡ್ಗಿ, ನಿಲೇಬನ್ ಆನಂದವಾಡಿ ಮತ್ತು ಇಂಚೂರು ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಐದನೇದು, ತಾಂತ್ರಿಕ ಕಾರಣಗಳಿಂದ ಸಮಸ್ಯೆ ಎದುರಿಸುತ್ತಿರುವ ಕೊಂಗುಳಿ ಸೇತುವೆ ಬಳಿ ತಡೆಗೋಡೆ ನಿರ್ಮಿಸಬೇಕು. ಅದು ಏನಾಗಿದೆ ಸರ್, ಕೊಂಗುಳಿದು ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರಿಗೆ ಐದ್ನೂರು ಕೋಟಿ ಪರಿಹಾರ ಕೊಡ್ಬೇಕಂತ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಅದಕ್ಕೆ ಐದ್ನೂರು ಕೋಟಿ ರೂಪಾಯಿ ತಂದು ಅದರಲ್ಲಿ ನೂರು ಕೋಟಿ ರೂಪಾಯಿ ನಮ್ಮ ಭಾಲ್ಕಿ ತಾಲೂಕದ ರೈತರಿಗೆ ಹಂಚಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಏಳನೇದು, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಹಳ ಹಳೇದಾದ ಕಾರ್ಖಾನೆ, ರೈತರಿಗೆ ಉಪಯುಕ್ತ ಆಗಿರ್ತಕ್ಕಂಥ ಕಾರ್ಖಾನೆ. ಆ ಕಾರ್ಖಾನೆಗೆ ಒಂದು ನೂರು ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಆ ಕಾರ್ಖಾನೆ ಉಳಿಸ್ಕೋಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಈ ಮನವಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಏನಾದ ಮನವಿಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಇದು ಡಿ ಸಿ ಅವರಿಗೆ ಕಳಿಸ್ಬೇಕು. ಇದು ಆರಂಭದ ये ट्रेलर है, पिक्चर अभी बाकी है, आप दिमाग में रख लो. और इसमें कोई पॉलिटिक्स नहीं है. जो डाउट करने वाले हैं उन्होंने ऐसे ही घर में बैठने तो डाउट करते। हमको कतई इसमें राजकीय नहीं लाना है, सिर्फ और सिर्फ भालकी तालुके के लोगों के लिए लड़ाई करना है. हम सब मिलके फिर दाड़गी से, इंचूर से सब हजारों संख्या में दस हजार लोग इधर पदयात्रा करेंगे. ये टाइम दे रहे हैं उनको बनाओ बोल के, उन्हें भी एस्टिमेट बनाना ना. अब इन्हों बोले तो पास के इन्हों अर्जेंट में डी सी को भेजे, डी सी फिर मंत्री साहब को बोलना, मुख्यमंत्री को बोलना, इतना आसान भी नहीं है. उसको भी टाइम लगता है, हमको भी मालूम है, लेकिन थोड़ा टाइम देके पदयात्रा करेंगे. ऐसा कहते हुए ये मेमोरेंडम मान्य तहसीलदार साहब को हम दे देंगे.
बोलो भारत माता की, बोलो भारत माता की। क्या?
ಎಲ್ಲರಿಗೂ ನಮಸ್ಕಾರಗಳು. ಬೀದರ್ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ಬೀದರ್ ರವರು ಏನು ಬೆಳೆ ಪರಿಹಾರದ ಬಗ್ಗೆ ಏನು ಮನವಿಯನ್ನು ಸಲ್ಲಿಸಿದ್ದೀರಿ, ನಾವು ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ಒಂದು ಪ್ರತಿಭಟನೆ ಮಾಡಿದ್ದಕ್ಕೆ ತಾಲೂಕಾಡಳಿತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
किसानों को छह हजार रुपए दे रहे थे और ये सरकार भी चार हजार रुपए उसको मिलता था। ये कांग्रेस सरकार आए बाद बीजेपी सरकार वहां के छह, यहाँ के चार मिलकर दस हजार रुपए तुमको सबको मिलता था क्या नहीं? आप बंद करें क्या नहीं? वो ये धिक्कार करना ये कांग्रेस सरकार का, कांग्रेस सरकार का, कांग्रेस सरकार का। धन्यवाद।
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.